ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಅಧ್ಯಾಯ ಸಂಖ್ಯೆ ಐದು, ಮಾರುಕಟ್ಟೆ ಸಮತೋಲನ ಅನ್ನುವಂಥದ್ದು, ಅದರಲ್ಲಿ ಬರುವಂಥ ಒಂದು ಸಂಖ್ಯಾತ್ಮಕವಾಗಿರುವಂಥ ಒಂದು ಪ್ರಶ್ನೆ ಇದು. ನ್ಯೂಮರಿಕಲ್ ಡೇಟಾಸ್ ಮೇಲೆ ಇದ್ದಿರುವಂಥ ಒಂದು ಪ್ರಶ್ನೆ ಇದು ಸ್ನೇಹಿತರೆ. ಸೊ ಈ ಪ್ರಶ್ನೆ ನಿಮಗೆ ಏನು ಕೊಟ್ಟಿರ್ತಾನಂದರೆ, ಒಂದು ಉದಾಹರಣೆಯನ್ನು ತೆಗೆದುಕೊಳ್ಬೇಕಾದ್ರೆ ಮಾರುಕಟ್ಟೆಯಲ್ಲಿ ಒಂದು ಗೋಧಿ ಅನ್ನುವಂಥದ್ದು, ಹೌದಾ? ಗೋಧಿಯ ಮಾರುಕಟ್ಟೆ ಏನಂತ ಕೇಳಿರ್ತಾನಂದರೆ, ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳನ್ನು, ಹೌದಾ, ಈ ಕೆಳಗಿನಂತೆ ಕೊಡಲಾಗಿದೆ, ಹೌದಾ, ಕೊಡಲಾಗಿದೆ. ಸೊ ಅಲ್ಲಿ Q D is equal to ಎರಡು ನೂರು ಮೈನಸ್ ಪಿ ಮತ್ತು Q S is equal to ಒನ್ನೂರ ಇಪ್ಪತ್ತು ಪ್ಲಸ್ ಪಿ ಅಂತ. ಆದರೆ ಸೊ ಆ ನಂತರ ಏನು ಮಾಡ್ತಾ ಇದ್ದಾನೆ, ಎ ಬಿ ಸಿ ಡಿ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೊಡ್ತಾ ಇದ್ದಾನೆ. ಸೊ ಅದರಲ್ಲಿ ಒಂದನೇದು ಏನು ಕೇಳ್ತಾನೆ ಅಂತಂದರೆ, ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ನೆನಪಿರಲಿ ವಿದ್ಯಾರ್ಥಿಗಳೇ, ಸಮತೋಲನ ಬೆಲೆ ಎ ಆದರೆ, ಸೊ ಎರಡನೇ ಪ್ರಶ್ನೆ ಏನು ಕೇಳ್ತಾನಂದರೆ ಬಿ, ಸೊ ಅದು ಏನಂತಂದರೆ ಸಮತೋಲನ ಒಂದು ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ. ಹಾಂ, ಆ ಥರ. ನೆಕ್ಸ್ಟ್ ಸಿ ಏನಾಗಿರುತ್ತೆ ಅಂತಂದರೆ, ಸೊ ಬೆಲೆ ಹೆಚ್ಚಾದರೆ ಅಂತ ತೆಗೆದುಕೊಂಡಾಗ ಆವಾಗ ಮಾರುಕಟ್ಟೆಯಲ್ಲಿ ಯಾವ ರೀತಿ ಆಗುತ್ತೆ ಅಂತ. ಬೆಲೆ ಹೆಚ್ಚಾದಾಗ ಅವಾಗ ಏನಾಗುತ್ತೆ ನಿಮ್ಗೆ ಗೊತ್ತಿದೆ, ಮಾರುಕಟ್ಟೆಯಲ್ಲಿ ಸಪ್ಲೈ ಹೆಚ್ಚಾಗುತ್ತೆ, ಪೂರೈಕೆ ರೇಖೆ, ಮತ್ತು ಅದೇ ರೀತಿಯಾಗಿ ಡಿಮ್ಯಾಂಡ್ ಏನಾಗುತ್ತೆ, ಕೆಳಮುಖವಾಗುತ್ತೆ. ಇವೆರಡರ ಮಧ್ಯದಲ್ಲಿ ಏನಾಗಿರುತ್ತೆ, ಫ್ಲಕ್ಚುವೇಟ್ ಆಗ್ತದೆ. ಇದು ನೆನಪಿರಲಿ. ಒಂದು ವೇಳೆ ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಆದರೆ, ಇದು ನಾಲ್ಕನೇದು ಅಂದರೆ ಡಿದು ನೆನಪಿರಲಿ. ಅವಾಗ ಏನಾಗುತ್ತೆ ಅಂತಂದರೆ ಪೂರೈಕೆ, ಸೊ ಪೂರೈಕೆ ಕಡಿಮೆ ಆಗುತ್ತೆ, ಸೊ ಬೇಡಿಕೆ ಹೆಚ್ಚಾಗುತ್ತೆ. ಸೊ ಇವುಗಳನ್ನು ನಾವು ನ್ಯೂಮರಿಕಲನ್ನು ಡೇಟಾಸ್ಗಳನ್ನು ಇಟ್ಟುಕೊಂಡು ನಾವು ಅದನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi ಅಂತೇಳಿ. ಸೊ ಈ ಪ್ರಶ್ನೆ ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಹೌದಾ? ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನುವಂಥದ್ದು, ಹೌದಾ? ಸೊ ಇದರಲ್ಲಿ ಆಲ್ರೆಡಿ ಮೊದಲನೇದು ಮತ್ತು ಎರಡನೇದು ಕೂಡ, ಸೊ ಫಸ್ಟ್ ಒನ್ ಏನಿದೆ ಅದು ನಿನ್ನೆ ಒಂದು ಇದರಲ್ಲಿ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ಮತ್ತು ಇದಕ್ಕಿಂತ ಮೊದಲೇದು ಸ್ಥಿರ ಉದ್ಯಮ ಘಟಕ, ಅದು ಇಂಪಾರ್ಟೆಂಟ್ ಅಂತೇಳಿ ಅದು ಫಸ್ಟ್ ನಾನು ಅದನ್ನೇ ತೊಗೊಂಡಿದ್ದೀನಿ, ಹೌದಾ? So Q D is equal to Q S ಅಂತ ಅನ್ನುವಂಥದ್ದು, ಹೌದಾ? ಎರಡೂ ಕೂಡ ನಿಮಗೆ ಕವರ್ ಆಗಿದೆ. ಇದು ಇವತ್ತಿನ ವಿಡಿಯೋನಲ್ಲಿ ಇದು ಮೂರನೇ ಪ್ರಾಬ್ಲಮ್ಸ್ಗಳನ್ನು ತೊಗೊಂಡಿದ್ದೀನಿ, ಹೌದಾ? ಇದು ಮೂರನೇದು ಪ್ರಾಬ್ಲಮ್ಸ್ ಏನು ಇಂಪಾರ್ಟೆಂಟಾ ಅಂತ ಕೇಳಿದ್ರೆ, ಸೊ ಖಂಡಿತವಾಗ್ಲೂ ಇಂಪಾರ್ಟೆಂಟ್ ಅಂತ ನಾನು ಹೇಳಲ್ಲ. ಆದರೂ ಕೂಡ ಒಂದು ಸಲ ಏನಾಗುತ್ತೆ ಅಂದರೆ, ಇರೋದೇ ಎರಡು ಪ್ರಾಬ್ಲಮ್ಸ್ ಇದೆ ಸ್ನೇಹಿತರೆ. ಚಾಪ್ಟರ್ ನಂಬರ್ ಮೂರಲ್ಲಿ ಒಂದಿದೆ, ಸೊ ನೆಕ್ಸ್ಟ್ ಚಾಪ್ಟರ್ ನಂಬರ್ ಇದು ಒಂದು ಐದರಲ್ಲಿ ಒಂದಿದೆ, ಹೌದಾ? T V C, T F C, ಹೌದಾ? Total fixed cost, total variable cost, ಹಾಂ, ಎಸ್ ಎಮ್ ಸಿ, ಈ ರೀತಿಯಾಗಿ ಒಂದು ಇದನ್ನು ನೀವು ಎ ಎಫ್ ಸಿ ಅವು ಎಲ್ಲ ಕಂಡುಹಿಡಬೇಕಾಗತ್ತೆ. ಅದನ್ನು ಕೂಡ ನ್ಯೂಮರಿಕಲ್ ಇರುವಂಥದ್ದು, ಹೌದಾ? ಸೊ ಎರಡು ಪ್ರಶ್ನೆಗಳಿದೆ. ಆ ಎರಡು ಪ್ರಶ್ನೆಯಲ್ಲಿ ಒಂದನ್ನು ಕೊಡುವಂಥ ಸಾಧ್ಯತೆ ಇದೆ, ಹೌದಾ? ಅದು ಎಷ್ಟು ಹೇಗೆ ಅಂತ ನಾನು ಸೊ ಇವಾಗ ನಾನು ಅನಲೈಸ್ ಮಾಡೋಕ್ಕಾಗೋದಿಲ್ಲ. ಸೊ ಲಾಸ್ಟ್ನಲ್ಲಿ ನಾನು ಇವುಗಳನ್ನು ಎಲ್ಲನೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಯಾಕಂದರೆ ಸೊ ನಮಗೆ ಇನ್ನೊಂದು ಹೆಚ್ಚು ಕಡಿಮೆ ಬ್ಲೂ ಪ್ರಿಂಟ್ ಹೊಸದಾಗಿ ಒಂದು ಬರುವಂಥ ಸಾಧ್ಯತೆ ಇದೆ. ಆ ಒಂದು ಬ್ಲೂ ಪ್ರಿಂಟನ್ನು ನೋಡೋಣ. ಅದಾದ ನಂತರ ಒಂದು ಕ್ವಶನ್ ಬ್ಯಾಂಕ್ ಅಂತ ಮತ್ತೆ ನಿಮ್ಗೆ ಏನು ಮಾಡ್ಬೋದು, ಹೊಸ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಕೊಡುವಂಥ ಸಾಧ್ಯತೆ ಇದೆ. ಅವೆಲ್ಲನೂ ಕೂಡ ನೋಡ್ಕೊಂಡು ಆದ ನಂತರ ನಾವು ಅವಾಗ ನಿಮಗೆ ಆಗಿ ಗೈಡ್ ಮಾಡ್ಬೋದು ಸ್ನೇಹಿತರೆ. ಆದರೆ ಅವು ಯಾವುದೂ ಇರಲಾರ್ದೆ ನಾವು ಏನು ಮಾಡೋಕ್ಕಾಗಲ್ಲ, ಪ್ರಿಡಿಕ್ಷನ್ ಮಾಡೋದು ತಪ್ಪಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸೊ ಮುಂದಿನ ದಿನದಲ್ಲಿ ಅವುಗಳನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಭಾಳಷ್ಟು ಜನ ವಿದ್ಯಾರ್ಥಿಗಳು ಕಾಲ್ ಎಲ್ಲ ಮಾಡಿದ್ರಿ, ನೀವು ಕೇಳ್ತಾ ಇದ್ರಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೊಡಿ ಸರ್ ಅಂತ. ಸದ್ಯಕ್ಕೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ವರ್ಷ ಕೊಡೋಕ್ಕಾಗೋದಿಲ್ಲ ಸ್ನೇಹಿತರೆ, ಹೌದಾ? ಅದು ಲಾಸ್ಟ್ ಕೊನೆಯಲ್ಲಿ ನೋಡೋಣ. ಆಲ್ರೆಡಿ ನಿಮಗೆ ಬೇಕಾಗಿತ್ತು ಅಂದರೆ ಮೊದಲಿಂದ ವಿಡಿಯೋಸ್ ಎಲ್ಲ ಇದೆ, ಆ ವಿಡಿಯೋಸ್ಗಳನ್ನು ನೀವು ನೋಡಿರಿ. ಮೊದಲೇ ಸಬ್ಸ್ಕ್ರೈಬ್ ಆಗಿದ್ರಂದರೆ ಎಲ್ಲನೂ ಕೂಡ ವೀಡಿಯೋಸ್ಗಳು ನಿಮ್ಗೆ ಸಿಗುತ್ತೆ. ಸೊ ಖಂಡಿತವಾಗ್ಲೂ ಆ ವಿಡಿಯೋಗಳನ್ನು ನೋಡಿಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಓಕೆ, ಇರಲಾ? ಸರಿ. ಸೊ ಇವಾಗ ನಾನೇನು ಮಾಡೋಣ, ಇದನ್ನೇ ಕಂಟೆಂಟನ್ನು ತೊಗೊಳ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದೇ ಪ್ರಶ್ನೆ ಇದೆ ಆಲ್ರೆಡಿ. ಸೊ ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ರೇಖೆಗಳನ್ನು ಈ ಕೆಳಗಿನಂತೆ ಕೊಡಲಾಗಿದೆ ಎಂದು ಕಲ್ಪಿಸೋಣ, ಹೌದಾ? ಅಥವಾ ಎಂದುಕೊಳ್ಳೋಣ ಅಂತ. ಈಗಾದರೆ Q D is equal to ಎರಡು ನೂರು. ಸೊ ಇಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಈ ಕ್ವಶನ್ಸ್, ಇಲ್ಲಿ ನಾನು ಮಾರ್ಕ್ ಮಾಡ್ತೀನಿ ಒಂದ್ಸಲ. ಎಸ್, ಸ್ಥಿರ ಉದ್ಯಮ ಘಟಕ ಬೇಡ, ಸೊ ಇದನ್ನು ಕಟ್ ಮಾಡ್ತೀನಿ, ಕೆಳಗಿಂದ ತೊಗೋತೀನಿ ನೋಡಿ ಸ್ನೇಹಿತರೆ, ರೆಡ್ ಕಲರಿಂದ, ಹೌದಾ? ಸೊ ಒಂದು ನಿಮಿಷ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ, ಗೋಧಿ ಅಂತ. ಓಕೆ, ಇಲ್ಲಿಂದ ಇಲ್ಲಿ ತನ. ಹಾಂ, ಸೊ ಇಲ್ಲಿ ಇಕ್ವೇಷನ್ ಕೊಟ್ಟಿದ್ದಾನೆ, Q D is equal to two hundred minus P ಅಂತಿದೆ. Next Q S is equal to one twenty plus P ಅಂತ ಅಂತಿದೆ. ಇವೆರಡು ಇಕ್ವೇಷನ್ಸ್ ಇದೆ. ಕ್ಯೂ ಡಿ ಅಂದರೆ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್, ಹೌದಾ? ಸೊ ಅವಾಗ ಮಾರುಕಟ್ಟೆ ಸಮತೋಲನ ಬೆಲೆಯನ್ನು ಕಂಡುಹಿಡಿದಿರಿ ನೋಡ್ರಿ, ಒಂದೇದು ಹೇಳಿದ್ದು. ಆನಂತರ so Q D is equal to sorry ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡೀರಿ, ಇದು ಎರಡನೇದಿದೆ. ನೆಕ್ಸ್ಟ್ ಮೂರನೇದು ನೋಡಿ, ಪಿ ಗ್ರೇಟರ್ ದೆನ್ ಅಂತ ಇದೆ, ಹೌದಾ? ಮಾರುಕಟ್ಟೆ ಬೆಲೆ ಹೆಚ್ಚಾದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳನ್ನು ಕಂಡುಹಿಡಿಯಿರಿ ಅಂತ. ಅದೇ ರೀತಿ ಡಿ ಆಪ್ಷನ್ ಏನದ, ಪಿ ಲೆಸ್ ದೆನ್ ಅಂತಿದೆ ನೋಡಿ, ಹೌದಾ? ಸೊ ಲೆಸ್ ದೆನ್ ಸಮತೋಲನ ಬೆಲೆ ಬೆಲೆಯಾದಾಗ ಮಾರುಕಟ್ಟೆ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ. ಯಾವ ರೀತಿ ಆಗುತ್ತೆ? ಸೊ ಒಂದೊಂದಾಗಿ ನಾವು ನೋಡ್ತಾ ಬರೋಣ ಸ್ನೇಹಿತರೆ, ಹೌದಾ? ಸೊ ಮೊದಲ ನಿಮಗೆ ಇಕ್ವೇಷನನ್ನು ಹಾಕ್ಕೊಳ್ತೀನಿ ಸ್ನೇಹಿತರೆ. ಈ ಇಕ್ವೇಷನ್ ಹಾಕ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಆಗುತ್ತೆ ಸ್ನೇಹಿತರೆ. ಫಸ್ಟ್ ಏನು ಮಾಡೋಣ, ಇಕ್ವೇಷನ್ ಕ್ಯೂ ಡಿದು ಏನಿದೆ ನೋಡ್ಕೊಳ್ಳಿ. Q D is equal to two hundred ಇದೆ, yes. So two hundred minus P ಇದೆ, ಹೌದಾ? Next Q S is equal to so one twenty plus P ಇದೆ ಸ್ನೇಹಿತರೆ. ಏನಿದೆ? ಸೊ ಇದು ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದನ್ನು ನೆನ್ಪಿಟ್ಕೊಳ್ಳಿ. ಸೊ ಇದಾದ ನಂತರ ನೆಕ್ಸ್ಟ್ ಇಕ್ವೇಷನ್ಸ್ ಆಲ್ರೆಡಿ ಗೊತ್ತಾಯ್ತಲ್ಲ. ಸೊ ಎರಡು ಇವಾಗ ಏನು ಮಾಡೋಣ, ಡೈರೆಕ್ಟ್ ಏನು ಮಾಡೋಣ ಸ್ನೇಹಿತರೆ, ಇದನ್ನು ಡೈರೆಕ್ಟ್ ನಾವು ಪಿ ಅನ್ನು ಕಂಡುಹಿಡಿಯೋಣ, ಪ್ರೈಸನ್ನು ಕಂಡುಹಿಡಿಯೋಣ ಸ್ನೇಹಿತರೆ. ಆಲ್ರೆಡಿ ಒಂದು ಕಡೆ ಕ್ಯೂ ಎಸ್, ಹೌದಾ? ಕ್ಯೂ ಡಿದು ಆಲ್ರೆಡಿ ಸಣ್ಣದಾಗಿ ಬರಿತಾ ಇದ್ದೀನಿ, ಟೂ ಹಂಡ್ರೆಡ್ ಇದೆ ಸ್ನೇಹಿತರೆ, ನೆನಪಿರಲಿ, two hundred. So minus P, ಹೌದಾ, is equal to Q S ಏನಿದೆ ಒನ್ ಟ್ವೆಂಟಿ ಇದೆ, ಸೊ ಪ್ಲಸ್ ಪಿ ಇದೆ ಸ್ನೇಹಿತರೆ, ಎಸ್, ಹೌದಾ? ಸೊ ನೆಕ್ಸ್ಟ್ ನೋಡಿ, ಒಂದು ಕಡೆ ಏನು ಮಾಡೋಣ, ಟೂ ಹಂಡ್ರೆಡ, ಹೌದಾ, ಇದು is equal to ಈ ಕಡೆ ಬಂದರೆ ಏನಾಗುತ್ತೆ, ಒನ್ ಟ್ವೆಂಟಿ ಆಗುತ್ತೆ ಸ್ನೇಹಿತರೆ. So is equal to P as it is ಇಟ್ಕೊಳ್ಳೋಣ, ಪ್ಲಸ್ ಪಿ ಇದ್ದಿದ್ದು, ಇದು ಮೈನಸ್ ಪಿ ಇದ್ದಿದ್ದು ಹೋಗಿ ಈ ಕಡೆ ಬಂತಂದರೆ ಏನಾಗುತ್ತೆ, ಹೇಳಿ? ಎಸ್, ಹಾಂ, ಅದು ಪ್ಲಸ್ ಪಿ ಆಗುತ್ತೆ ಸ್ನೇಹಿತರೆ, ನೆನಪಿರಲಿ. ಈಗ ಎರಡು ನೂರರಲ್ಲಿ ಒಂದೂರ ಇಪ್ಪತ್ತನ್ನು ಕಳೆದ್ರೆ ಎಂಬತ್ತು ಉಳಿತೆ ಸ್ನೇಹಿತರೆ, ಹೌದಾ? Is equal to one P another one P two P ಆಗುತ್ತೆ, ಕರೆಕ್ಟಾ? Two P. So ಇಷ್ಟಂತೂ ನಿಮ್ಗೆ ಗೊತ್ತಾಗುತ್ತಾ? ಹೌದಾ, ಗೊತ್ತು. ಇವಾಗ ಏನು ಮಾಡೋಣ ಸ್ನೇಹಿತರೆ, ಸೊ ಇವಾಗ ಟೂ ಪಿ ಈ ಕಡೆ ಬರುತ್ತೆ, is equal to eighty ಈ ಸೈಡಿಗೆ ಆಗುತ್ತೆ ಸ್ನೇಹಿತರೆ. ಹಾಗಾದರೆ P is equal to eighty divided by so two ಅಂತ ತೊಗೋತೀವಿ ಸ್ನೇಹಿತರೆ, ನೆನಪಿರಲಿ, ಹೌದಾ? ಎರಡು ಒಂದಲೇ ಎರಡು. ಸೊ ಇಲ್ಲಿ ಇದನ್ನು ಏನು ಮಾಡ್ಕೊಳ್ಳೋಣ, ಈ ಸೈಡಿಗೆ ತರೋಣ ಸ್ನೇಹಿತರೆ. ಇದು ಕಟ್ ಮಾಡಿದಂದರೆ ಬೇರೆ ಕಡೆ ಹೋಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಏನು ಮಾಡೋಣ್ರಿ, ಟೂ ಒನ್ ಝ ಟೂ ರೀ, ಸೊ ಟೂ ಫೋರ್ ಝ ಏಯ್ಟ್ ಝೀರೋ ಕ್ಯಾರಿ ಆಗುತ್ತೆ. ಹಾಗಾದರೆ ಇಲ್ಲಿ ಬರೀತೀನಿ ನೋಡಿ ಸ್ನೇಹಿತರೆ, ಪಿ ಸ್ಟಾರ್ ಅಂದರೆ ಸೊ ಇದು ಏನಾಗುತ್ತೆ ಇದೆ ಅಂದರೆ ಪಿ ಸ್ಟಾರ್ ಅಂದರೆ ಏನು, ಸಮತೋಲನ ಬೆಲೆ ಎಷ್ಟು ಮಾರುಕಟ್ಟೆಯಲ್ಲಿ ಬಂತು ಅಂದರೆ ನಲವತ್ತು ಬಂತು ಅಂತ ಅರ್ಥ, ಹೌದಾ? ಸೊ ಹಾಗಾದರೆ ಇದನ್ನು ಒಂದ್ಸಲ ನಿಮಗೆ ಸೊ ಏನಂತಾರೆ ಫೈನಲ್ ನಿಮ್ಗೆ ಗೊತ್ತಾಯ್ತಲ್ಲ, ಪಿ ಎಷ್ಟು ಬಂತು ಸ್ನೇಹಿತರೆ. ಸೊ ಪಿ ಸ್ಟಾರ್ ಅಂತಂದರೆ ಎಷ್ಟು ಬಂತು ಅಂತಂದರೆ ನೆನ್ಪಿಟ್ಕೊಳ್ಳಿ, ಸೊ ನಲವತ್ತು ಬಂತು ಅಂತ. ಹಾಗಾದರೆ ನಿಮಗೆ ಪ್ರಶ್ನೆ ಏನು ಕೇಳಿದ್ದಿತ್ತು, ಸೊ ಮಾರುಕಟ್ಟೆಯ ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ಅವಾಗ ಮಾರುಕಟ್ಟೆ ಬೆಲೆ ಸಮತೋಲನ ಬೆಲೆ ಎಷ್ಟು ಅಂದರೆ ನಲವತ್ತು ಅಂತ ನೆನ್ಪಿಟ್ಕೊಳ್ರಿ, ಹೌದಾ? ಸೊ ಇದು ಮಾಡ್ಬೋದಲ್ಲ, ಡೆಫಿನೆಟಾಗಿ ಈಸಿ ಇದೆ ಸ್ನೇಹಿತರೆ. ಎಸ್, ಸೊ ನೆಕ್ಸ್ಟ್ ಇನ್ನೊಂದು ಸ್ಲೈಡ್ಸ್ ಮೇಲೆ ಇಲ್ಲಿ ಕಲರನ್ನು ಚೇಂಜ್ ಮಾಡ್ಕೊಳ್ಳೋಣ ಸ್ನೇಹಿತರೆ, ಸ್ವಲ್ಪ ಚೇಂಜ್ ಇರಲಿ ಅಂತ ತೊಗೊಂಡಿದ್ದೀನಿ, ಹೌದಾ? ಇರಲಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಏನು ಕಲರ್ ತೊಗೊಂಡಿದ್ದೀನಿ ಅಂದರೆ ಇದರದ್ದು ಅಪೋಸಿಟ್ ಯಾವುದು, ಗ್ರೀನ್ ತೊಗೊಳ್ಳೋಣ, ಎಸ್, ಇಲ್ಲ ಬ್ಲ್ಯಾಕ್ ತೊಗೊಳ್ಳೋಣ ಸ್ನೇಹಿತರೆ, ಹೌದಾ? ಬ್ಲ್ಯಾಕ್. ಇವಾಗ ನೋಡಿ ಸ್ನೇಹಿತರೆ, ಈಗ ಆಲ್ರೆಡಿ ನಮಗೆ ಮಾರ್ಕೆಟ್ನಲ್ಲಿ ಪ್ರೈಸನ್ನು ಸಿಕ್ಬಿಟ್ಟಿದೆ. ಎಷ್ಟು ಸಿಕ್ಕಿದೆ price? P is equal to forty ಸಿಕ್ಕಿದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೌದಾ? ಇವಾಗ ಕ್ವಾಂಟಿಟಿ ಆಫ್ ಡಿಮ್ಯಾಂಡನ್ನು ಒಂದು ಕಡೆ ಮಾಡ್ಕೊಳ್ತಾ ಇದ್ದೀನಿ. ಕ್ಯೂ ಡಿದು ಆಲ್ರೆಡಿ ಇಕ್ವೇಷನ್ಸು ಟೂ ಹಂಡ್ರೆಡ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಈ ಕಡೆ ಪಿ ಇದೆ, ಮೈನಸ್ ಪಿ. ಈ ಕಡೆ ಏನಿದೆ, Q S is equal to one twenty. ಮುಂದ್ಗಡೆ ಹೋದರೆ ಏನಾಗುತ್ತೆ ಸ್ನೇಹಿತರೆ, ಇದು ಒಂದು ಸ್ವಲ್ಪ ಏನಾಗ್ಬೋದು, ಆ ಕಡೆ ಹೋಗ್ತಾ ಇದೆ. ಇನ್ನೊಂದು ಸಲ ಹಾಕ್ತೀನಿ ನೋಡಿ ಸ್ನೇಹಿತರೆ, ಡೈರೆಕ್ಟ್ ಇಕ್ವೇಷನ್ಸೇ ಹಾಕೋಣ ಸ್ನೇಹಿತರೆ, ಹೌದಾ? ಕ್ಯೂ ಡಿ the ಇಲ್ಲಿ ಸೈಡಿಗೆ ಬರೀತಾ ಇದ್ದೀನಿ. Q D is equal to Q D is equal to two hundred minus P. Next Q S is equal to one twenty plus P ಸ್ನೇಹಿತರೆ. ಇದು ನಮ್ಮದು ಇಕ್ವೇಷನ್ಸ್. ಇವಾಗ ಡೈರೆಕ್ಟ್ ಹಾಕೋತೀನಿ ಸ್ನೇಹಿತರೆ. Two hundred minus forty, minus forty ಯಾಕೆ ಬರ್ತಾ ಇದೆ ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ. ಸೊ ಆಲ್ರೆಡಿ ಫಾರ್ಟಿ ಮಾರ್ಕೆಟಲ್ಲಿ ಬೆಲೆ ಇದೆ, ಸೊ ನಲವತ್ತಿದೆ ಅಲ್ಲ, ಹಾಗಾಗಿ ನಲವತ್ತನ್ನು ಬರುತ್ತೆ. ಸೊ ಅದಾದ ನಂತರ ನೆಕ್ಸ್ಟ್ ನೋಡೋಣ. ಸೊ ನಲವತ್ತು ಆದ ನಂತರ ಎರಡು ನೂರಲ್ಲಿ ನಲವತ್ತನ್ನು ಕಳೆದ್ರೆ ಎಷ್ಟು ಉಳಿತೆ ನೋಡಿ ಸ್ನೇಹಿತರೆ, ಅರವತ್ತು, ಒನ್ನೂರ ಅರವತ್ತು ಉಳಿತೆ, ಹೌದಾ? ಇದು ಒನ್ನೂರ ಅರವತ್ತು. ಇದು ಯಾವುದು, Q D is equal to ಏನಾಗ್ತಾ ಇದೆ, Q D is equal to ಒಂದು ನೂರ ನಲ್ ಅರವತ್ತು ಬಂದಿದೆ ಸ್ನೇಹಿತರೆ. ಈಗ ಕ್ಯೂ ಎಸ್ ನೋಡೋಣ ಸ್ನೇಹಿತರೆ, ಹೌದಾ? ಕ್ಯೂ ಎಸ್ದು ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಏನ್ರಿ, ಹೌದಾ? ಸೊ ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಸ್ನೇಹಿತರೆ ಸ್ವಲ್ಪ, ಯಾಕಂದರೆ ಐಡಿಯಾ ಬರ್ಬೋದು. ಇಲ್ಲಿ ಇದ್ರ ಮೇಲೆ ಏನು ಮಾಡೋಣ ರೀ, ವೈಟ್ ತೊಗೊಳ್ಳೋಣ ಸ್ನೇಹಿತರೆ, white. So already Q S ಏನಿದೆ ಒನ್ ಟ್ವೆಂಟಿ ಇದೆ, one twenty as it is ಹಾಕೋತಾ ಇದ್ದೀನಿ, ಪ್ಲಸ್ ಫಾರ್ಟಿ ಹಾಕೋತಾ ಇದ್ದೀನಿ, forty. So is equal to ಏನಾಗುತ್ತೆ, one to one twenty plus forty ಮಾಡಿದ್ರೆ ಏನಾಗುತ್ತೆ, ಒನ್ ಸಿಕ್ಸ್ಟಿ. ಸೊ ಬಂತಲ್ಲ ಸ್ನೇಹಿತರೆ, Q D is equal to Q S. ಹಾಗಾದರೆ ಅಂತ, ಆದ್ದರಿಂದ ಅಂತ ಚಿಹ್ನೆ ಹಾಕ್ಕೊಂಡು Q D is equal to Q S ಅಂತ ಬರಿಬೇಕು ಸ್ನೇಹಿತರೆ. ಕ್ಯೂ ಎಸ್ ಈ ಥರ ಬರಿಬೋದಲ್ಲ ನೋಡಿ, ಸಿಂಪಲ್ ಇದೆ ಇದು, ಹೌದಾ? ಸೊ ಇದು ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಅಥವಾ ನಿಮಗೆ ಸರ್ ಏನ್ರಿ ಭಾಳ ಗಜ್ಜಿಗಿಜ್ಜಿ ಕಾಣಿಸ್ತಾ ಇದೆ ಅಂತ, ನಮ್ಮ ರೈಟಿಂಗ್ ಚೆನ್ನಾಗಿಲ್ಲ, ಹಾಂ ಕ್ಷಮಿಸಿ. ಸೊ ಬಟ್ ಆದರೂ ಕೂಡ ನಿಮ್ಗೆ ಏನಂತಂದರೆ ಕಾನ್ಸೆಪ್ಟ್ ತಿಳಿಯಲಿ ಅಂತ. ಇಲ್ಲಿ ಏನಿದೆ, Q D is equal to two hundred minus P ಇದೆ. ಸೊ ಪಿ ಆಲ್ರೆಡಿ ನಾವು ಕಂಡುಹಿಡಿದಿದ್ದೀವಿ, ಮಾರುಕಟ್ಟೆ ಬೆಲೆ ಎಷ್ಟದ, ನಲವತ್ತಿದೆ. ಹಾಗಾದರೆ ಎರಡು ನೂರಲ್ಲಿ ನಲವತ್ತನ್ನು ಕಳೀರಿ, ಒನ್ನೂರ ಅರವತ್ತಾಗುತ್ತೆ. ಅದು Q D, quantity of demand ಅಂತ, ಬೇಡಿಕೆ ಪ್ರಮಾಣ ಒನ್ನೂರ ಅರವತ್ತು. ನೆಕ್ಸ್ಟ್ ಇದೇ ಥರ ಕ್ಯೂ ಎಸ್ ಏನಿದೆ, ಒನ್ ಟ್ವೆಂಟಿ ಪ್ಲಸ್ ಪಿ ಇದೆ. ಒನ್ ಟ್ವೆಂಟಿ ಪ್ಲಸ್ ಪಿ ಅಂತಂದರೆ ಮಾರ್ಕೆಟ್ ಪ್ರೈಸ್ ಅಲ್ಲಿ ಎಷ್ಟಿದೆ ಇಲ್ಲಿನೂ ಅಷ್ಟೇ ತೊಗೋಬೇಕು, ನಲವತ್ತು ಅಂತ. ಸೊ is equal to ಏನಾಗುತ್ತೆ, ಒನ್ ಟ್ವೆಂಟಿ ಪ್ಲಸ್ ಫಾರ್ಟಿ ಮಾಡಿದ್ರೆ ಒನ್ ಸಿಕ್ಸ್ಟಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮದು ಏನಾಗ್ತದೆ, Q D is equal to Q S ಅಂತ ನಾವು ಅದನ್ನು ಹೇಳ್ತೀವಿ, ಹೌದಾ? ಸೊ ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ ಸ್ನೇಹಿತರೆ ಇಲ್ಲಿ. ಸೊ ಇವಾಗ ಪಿ ಗ್ರೇಟರ್ ದನ್ ಅಂತ ತಗೊಂಡಾಗ, ಪಿ ಗ್ರೇಟರ್ ದನ್ ಅಂದರೆ ನಾವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಆಲ್ರೆಡಿ ಮಾರ್ಕೆಟ್ ಒಳಗೆ ನೀವೇನು ಅಂದ್ಕೊಂಡಿದ್ರಿ, ಸೊ ನಲ್ವತ್ತಿತ್ತು, ನಲ್ವತ್ತಿದ್ದಿದ್ದನ್ನು ಇವಾಗ ಹತ್ತು ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳೋಣ, ಹೌದಾ? ಹಾಗಾದರೆ ಎಷ್ಟು ರೀ, ಐವತ್ತು ಅಂತ ಅನ್ಕೊಳ್ಳೋಣ, ಹೌದಾ? ಈಗ ಇದನ್ನೇ ಕ್ಯೂ ಡಿದು ಸೇಮ್ ಬರ್ಕೊಳ್ಳೋಣ. Yes, Q D is equal to two hundred minus P. So ಒಂದು ನಿಮಿಷ ಸ್ನೇಹಿತರೆ, ಪಿ. ಸೊ ಇವಾಗ ನೋಡ್ರಿ, Q D is equal to next two hundred, so minus forty forty ಬರಲ್ಲ, ಸಾರಿ ಫಿಫ್ಟಿ ಬರುತ್ತೆ. ಸೊ ನೆಕ್ಸ್ಟ್ ನೋಡಿ, Q D is equal to ಒನ್ನೂರ ಐವತ್ತು. ಯಾಕೆ ಒನ್ನೂರ ಐವತ್ತು ಆಗ್ತಾ ಇದೆ ಸ್ನೇಹಿತರೆ? ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಮಾರ್ಕೆಟ್ನಲ್ಲಿ ಬೆಲೆ ಹೆಚ್ಚಾಗಿದೆ, ಹೌದಾ? ಆ ಬೆಲೆ ಹೆಚ್ಚಾಯಿತು ಅಂತಂದರೆ ಮೊದಲ ಮೂವತ್ತು ರೂಪಾಯಿ ಇದ್ದಿದ್ದು ಈಗ ಐವತ್ತು ರೂಪಾಯಿಗೆ ಜಂಪ್ ಆಗಿದೆ ಅಂತ. ಅವಾಗ ಜಂಪ್ ಆದಾಗ ಅವಾಗ ಆಟೋಮೆಟಿಕ್ಕಾಗಿ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಏನಾಗುತ್ತೆ, ಫಾಲ್ ಆಗುತ್ತೆ, ಕಡಿಮೆ ಆಗುತ್ತೆ. ಯಾಕೆ? ಸೊ ಮೊದಲೇನಿತ್ತು ರೀ, ನೂರ ಅರವತ್ತು ಬಂದಿತ್ತು, ನೆನ್ಪಿಟ್ಕೊಳ್ರಿ. ಮಾರುಕಟ್ಟೆ ಬೆಲೆ ಸೊ ನಲ್ವತ್ತು ರೂಪಾಯಿ ಇದ್ದಾಗ ನೂರ ಅರವತ್ತು ರೂಪಾಯಿ ಸೊ ಡಿಮ್ಯಾಂಡು ಇತ್ತು, ನೂರ ಅರವತ್ತು ರೂಪಾಯಿ ಸಪ್ಲೈನೂ ಇತ್ತು ಸ್ನೇಹಿತರೆ. ಇದು ನೆನಪಿರಲಿ ನಿಮಗೆ, ಹೌದಾ? ಇವಾಗ ಇದಾದ ನಂತರ ನೆಕ್ಸ್ಟ್ ಇವಾಗ ಕ್ಯೂ ಎಸ್ ಅನ್ನು ಕಂಡುಹಿಡಿಬೇಕಲ್ಲ, ಹೌದಾ? ಸೊ ಒಂದು ಕಡೆ ನೀವು ನೆನ್ಪಿಟ್ಕೊಳ್ರಿ, ಕ್ಯೂ ಡಿ ಎಷ್ಟು ಬಂದಿದೆ, ಒನ್ನೂರ ಐವತ್ತು, ಹೌದಾ? ಇದು ಒನ್ನೂರ ಐವತ್ತು ಬಂದಿದೆ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಈಗ ಒನ್ನೂರ ಐವತ್ತು ಕ್ಯೂ ಡಿದು ಇಲ್ಲಿ ಬರ್ದಿರ್ತೀನಿ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಸೊ ನೆನಪೋಗುತ್ತೆ ನಿಮ್ಗೆ, ಅದಕ್ಕೋಸ್ಕರ, ಹೌದಾ? ಈಗ ಕ್ಯೂ ಎಸ್ ಮಾಡಬೇಕಲ್ಲ, ಕ್ಯೂ ಎಸ್ ಮಾಡ್ಬೇಕಂತಂದರೆ ಈ ಎಷ್ಟು ಕಲರನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳ. ಎಸ್, ಹಾಂ ಕ್ಯೂ ಎಸ್ ಮಾಡ್ತೀನಿ ನೋಡ್ರಿ. Q S is equal to one twenty ಹಾಂ ಒನ್ ಟ್ವೆಂಟಿ ಪ್ಲಸ್ ಪಿ ನೆನಪಿರಲಿ ಸ್ನೇಹಿತರೆ, ಇದು ಫಾರ್ಮುಲಾ. ಸೊ ಈಗ already Q S is equal to one twenty so plus fifty, ಹೌದಾ? ಸೊ is equal to ಎಷ್ಟಾಗುತ್ತೆ ಹೇಳ್ರಿ? One twenty plus fifty is equal to seventy. ಯಾವುದು? ಒನ್ ಸೆವೆಂಟಿ ಸ್ನೇಹಿತರೆ, ನೆನಪಿರಲಿ, ಹೌದಾ? ಸೊ ಕ್ಯೂ ಡಿದು ಎಷ್ಟು ಬಂದಿತ್ತು? ಒನ್ನೂರ ಐವತ್ತು ಬಂದಿತ್ತು. ಸೊ ಇಲ್ಲಿ ಕ್ಯೂ ಎಸ್ ಎಷ್ಟು ಬರ್ತಾ ಇದೆ? ಸೊ ಕ್ವಾಂಟಿಟಿ ಆಫ್ ಸಪ್ಲೈ ಒನ್ನೂರ ಎಪ್ಪತ್ತು ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಏನಾಗುತ್ತೆ? Q D greater than Q S ಅಂತ ನಾವು ಕರಿಬೇಕಾಗತ್ತೆ. ಅಂದರೆ ಬೇಡಿಕೆಗಿಂತಲೂ ಪೂರೈಕೆ ಹೆಚ್ಚಿಗಿದೆ ಅಂತ ಅರ್ಥ. ಯಾಕೆ? ಮಾರುಕಟ್ಟೆಯಲ್ಲಿ ಬೆಲೆ ಮೂವತ್ತು ರೂಪಾಯಿ ಇದ್ದಿದ್ದು ಐವತ್ತು ರೂಪಾಯಿಗೆ ಹೋಗಿದೆ, ಅಂದರೆ ಸಾರಿ ನಲವತ್ತು ರೂಪಾಯಿ ಇದ್ದಿದ್ದು ಐವತ್ತು ರೂಪಾಯಿಗೆ ಹೋಗಿದೆ. ಹಾಗಾಗಿ ಅಲ್ಲೇನಾಗ್ತಾ ಇದೆ? ಸಪ್ಲೈ ಹೆಚ್ಚಿಗೆ ಆಗ್ತಾ ಇದೆ. ಯಾಕಂದರೆ ಮಾರಾಟಗಾರನಿಗೆ ಯಾವಾಗ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಿರುತ್ತೆ ಅಲ್ಲ, ಅವಾಗ ಅವನಿಗೆ ಏನಾಗ್ತದೆ? ಸಪ್ಲೈಯರ್ಗೆ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಅವನು ಏನು ಮಾಡ್ತಾ ಇದ್ದಾನೆ? ಅಧಿಕ ಒಂದು ವಸ್ತುಗಳನ್ನು ಉತ್ಪಾದನೆ ಮಾಡಿ ಅವುಗಳೆಲ್ಲನೂ ಕೂಡ ಮಾರಾಟ ಮಾಡೋಕ್ಕೆ ಪ್ರಯತ್ನ ಮಾಡುವಂಥದ್ದು. ಇದು ಒಂದು ಕಾನ್ಸೆಪ್ಟ್ ಸ್ನೇಹಿತರೆ. ಇದು ಬೆಲೆ ಹೆಚ್ಚಾದಾಗ ಈ ರೀತಿ ಆಗುತ್ತೆ. ಈಗ ಇದನ್ನೇ ಪ್ರೈಸ್ ಫಾಲ್ ಆಯಿತು ಅಂತಂದರೆ ಅವಾಗ ಏನಾಗುತ್ತೆ ನೋಡೋಣ ಸ್ನೇಹಿತರೆ, ಹೌದಾ? ಸೊ ಅದಕ್ಕೊಂದು ಸ್ಲೈಡ್ ಬೇರೆ ತೊಗೊಂಡಿದ್ದೀನಿ ಕಲರ. ಸೊ ಕಲರೆಲ್ಲ ಯಾಕೆ ಚೇಂಜ್ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ನಿಮಗೆ ಏನ ಅನಿಸ್ಬೋದು, ಚೆನ್ನಾಗಿ ಅನಿಸ್ಬೋದು ಸ್ನೇಹಿತರೆ, ಆ ಒಂದು ಕಾರಣಕ್ಕಾಗಿ ತೊಗೊಂಡಿದ್ದೀನಿ. ಈಗ ಎಲ್ಲಿ ಏನು ಮಾಡೋಣ್ರಿ, P so is equal to ಏನು ತೊಗೊಳ್ಳೋಣ ಅಂದರೆ ಆಲ್ರೆಡಿ ಮಾರ್ಕೆಟ್ನಾಗ ನಲವತ್ತಿದೆ, ಐವತ್ತಿದ್ದಿದ್ದು ಮಾಡ್ಕೊಂಡಿದ್ದೀವಿ. ಇವಾಗ ಹತ್ತನ್ನು ಮೈನಸ್ ಮಾಡ್ಕೋಬೇಕು ಮಾರುಕಟ್ಟೆಯಲ್ಲಿ. ಹಾಗಾದರೆ ಎಷ್ಟಾಗುತ್ತೆ ನೋಡಿ, ನೆನ್ಪಿಟ್ಕೊಳ್ರಿ, ಮೂವತ್ತು, ಹೌದಾ? ಇವಾಗ same equations Q D is equal to ನೆನ್ಪಿಟ್ಕೊಳ್ಳಿ ಎರಡು ನೂರು ಮೈನಸ್ ಪಿ. ಈ ಇಕ್ವೇಷನ್ನೇ ನಾವು ತೊಗೋಬೇಕ್ರಿ ಸ್ನೇಹಿತರೆ. ಈಗ Q D is equal to ಎರಡು ನೂರು ನೆನ್ಪಿಟ್ಕೊಳ್ಳಿ. ಸೊ ಮೈನಸ್ ಎಷ್ಟಾಗುತ್ತೆ ಹೇಳಿ? ಎಸ್ ಮೂವತ್ತು, ಹೌದಾ? So next Q D is equal to ಒಂದು ನೂರ ಎಪ್ಪತ್ತು. ಯಾಕೆ ಎರಡು ನೂರು ಎರಡು ನೂರು ಇದೆ, ಎರಡು ನೂರು ಒಳಗೆ ಮೂವತ್ತನ್ನು ಕಳೆದ್ರೆ ನೂರ ಎಪ್ಪತ್ತಾಗುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ರಿ. ಇದು ಕ್ವಾಂಟಿಟಿ, ಕ್ವಾಂಟಿಟಿ ಆಫ್ ಡಿಮ್ಯಾಂಡ್. ಈ ಕ್ವಾಂಟಿಟಿ ಆಫ್ ಸಪ್ಲೈ ಏನು ಬರ್ಬೋದು ಹೇಳಿ ನೋಡಮ್. ಎಸ್, ಹಾಂ ಎಷ್ಟು ಬರ್ಬೋದು? ಖಂಡಿತ, ಹೌದಾ? ನೀವು ಊಹೆ ಮಾಡಿದ್ದು ಅಂದರೆ ಒಂದೂರ ಐವತ್ತು ಬರ್ಬೋದು ಅಂತ ನೋಡೋಣ ಸ್ನೇಹಿತರೆ, ಬರುತ್ತೇನಾ ಇಲ್ಲ ಅಂತ ನೋಡೋಣ, ಹೌದಾ? ಎಸ್, ಇವಾಗ ನೋಡ್ರಿ, ಸೊ ಕ್ಯೂ ಡಿದಿಲ್ಲಿ ಬರ್ದಿರ್ತೀನಿ, ನೆನ್ಪಿಟ್ಕೊಳ್ಳಿ, ಒನ್ನೂರ ಎಪ್ಪತ್ತು ಬಂದಿದೆ, ಹೌದಾ? ಇವಾಗ ಕ್ಯೂ ಎಸ್ ಏನು ಬರ್ಬೋದು ಅಂತ ನೋಡೋಣ ಸ್ನೇಹಿತರೆ. ಸೊ ಇಲ್ಲಿನೂ ಕೂಡ ಸ್ವಲ್ಪ ಕಲರನ್ನು ಚೇಂಜ್ ಮಾಡ್ಕೊಳ್ಳ. ಎಸ್, ಇವಾಗ ನೋಡಿ ಕ್ಯೂ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಕ್ಯೂ ಸಾರಿ ಕ್ಯೂ ಡಿ ಬರಬೇಕಲ್ಲ, ಎಸ್ ಕ್ಯೂ ಎಸ್ ಬರ್ಬೇಕು ಸ್ನೇಹಿತರೆ. ಕ್ಯೂ ಎಸ್ ಕಾಣಿಸ್ತಾ ಇಲ್ವಾ? ಬೇರೆ ಕಲರ್ ತೊಗೊಳ್ಳ, ಗ್ರೀನ್ ಕಲರ. ಓಕೆ, ಸೊ ನೋಡಿ ಸ್ನೇಹಿತರೆ, ಗ್ರೀನ್ ಕಲರ್ ತೊಗೊಳ್ಳೋಣ. ಓಕೆ, ಸೊ ಗ್ರೀನ ಇದಕ್ಕೆ ಕರೆಕ್ಟ್ ಅನಿಸ್ಬೋದು. Q S is equal to Q S is equal to one twenty plus ಹೇಳಿ please, one twenty plus P. Yes, so next one twenty ಪ್ಲಸ್ ಹೇಳಿ ಮಾರ್ಕೆಟ್ ರೇಟ್ ಎಷ್ಟಿದೆ ಇವಾಗ? ಮೂವತ್ತಿದೆ. ಸೊ ಹಾಗಾದರೆ ಏನಾಗುತ್ತೆ? ಸೊ ನೋಡಿರಿ, one twenty plus thirty is equal to one hundred and fifty, ಹೌದಾ? ಸೊ ನೂರ ಇಪ್ಪತ್ತು ಪ್ಲಸ್ ಮೂವತ್ತು is equal to ನೂರ ಐವತ್ತು. ಕ್ಯೂ ಡಿದು ಎಷ್ಟು ಬಂದಿದೆ? ನೂರ ಎಪ್ಪತ್ತು ಬಂದಿದೆ ಸ್ನೇಹಿತರೆ. ಹಾಂ, ಇಲ್ಲಿ ಏನಾಗಿದೆ? ಸೊ ಕ್ಯೂ ಎಸ್ದು ಏನಾಗಿದೆ ಅಂದರೆ ಕಡಿಮೆ ಆಗಿದೆ, ನೂರ ಐವತ್ತು ಆಗಿದೆ, ಹೌದಾ? ಒಂದು ಹೆಚ್ಚಾದರೆ ಇನ್ನೊಂದು ಕಡಿಮೆ ಆಗಲೇಬೇಕಿದು. ಯಾಕೆ? ಮಾರುಕಟ್ಟೆಯಲ್ಲಿ ಬೆಲೆಯಲ್ಲಿ ಬದಲಾವಣೆ ಆದರೆ ಈ ರೀತಿ ಆಗುತ್ತೆ ಅಂತ ನೋಡಿರಿ. ಸೊ ಎಲ್ಲನೂ ಕೂಡ ಏನಾಗಿದೆ ಅಂದರೆ ಥೆರೋಟಿಕಲ್ನು ಅದೇ ಒಂದು ಕಾನ್ಸೆಪ್ಟ್ ಬರುತ್ತೆ, ನ್ಯೂಮರಿಕಲ್ ಡೇಟಾಸ್ ಇಟ್ಕೊಂಡ್ರು ನಾವು ಅದನ್ನೇ ಬರಿಬೇಕಾಗತ್ತೆ. ಅದಕ್ಕೋಸ್ಕರ ಹೇಳೋದು ಸಿಂಪಲ್ ಇದೆ, ಹಾಂ, ಇದು ಕಾಂಪ್ಲಿಕೇಟೆಡ್ ಇಲ್ಲ. ಇಲ್ಲಿ ನೋಡಿ, ಇದನ್ನೇ ಮಾಡಿದ್ದು ನಿಮ್ಗೆ ಈಸಿಯಾಗಿ ಅದನ್ನೇನು ಮಾಡ್ಬೋದು, ಅರ್ಥ ಆಗ್ಬೋದು ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಬೇಕಾದರೆ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಹೌದಾ? ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಮೊದಲೇ ನಾನು ಕಂಡು ಹಿಡಿದಿದ್ದು ಏನಪ್ಪ ಅಂತಂದರೆ ಇಲ್ಲಿದೆ. ಸೊ ಇದು ಮೊದಲು ಮಾರುಕಟ್ಟೆ ಪ್ರೈಸ್ ಇದೆ ಇದು, ಹೌದಾ? ಸೊ ಕ್ಯೂ ಡಿ ಗೋಧಿ ಬೆಲೆ ಇದೇನದ, Q D is equal to two hundred minus P ಅಂತಿದೆ. ಕ್ಯೂ ಎಸ್ದು ಗೋಧಿ ಪೂರೈಕೆ ಬೆಲೆ Q S is equal to one twenty plus P ಅಂತಿದೆ, ಹೌದಾ? ಅವಾಗ ಏನಾಗಿದೆ? ಸೊ ಒಂದು ಕಡೆ ಕ್ಯೂ ಎಸ್ ಕ್ಯೂ ಡಿ ಹೇಗಾಗುತ್ತೆ ಅನ್ನೋದು ಮೊದಲು ಮಾರುಕಟ್ಟೆ ಪ್ರೈಸನ್ನು ಕಂಡುಹಿಡಿದೀವಿ, ಟೂ ಹಂಡ್ರೆಡ್ ಮೈನಸ್ ಪಿ ಅಂತಿದೆ. Next Q one twenty plus P ಅಂತಿದೆ. ಸೊ ಅದಕ್ಕೆ ಟೂ ಹಂಡ್ರೆಡ್ ಒಳಗೆ ಒನ್ ಟ್ವೆಂಟಿ ಮೈನಸ್ ಮಾಡೀವಿ. ಆಮೇಲೆ ಪ್ಲಸ್ ಪಿ ಪ್ಲಸ್ ಪಿ ಅಂದರೆ ಮೈನಸ್ ಇದ್ದಿದ್ದು ಆ ಕಡೆ ಹೋಗ್ತಾ ಇದೆ, ಹೋಗಿದ್ದಕ್ಕೋಸ್ಕರ ಏನಾಗಿದೆ ಅದು? ಸೊ ಅದು ಪ್ಲಸ್ ಟೂ ಪಿ ಆಗುತ್ತೆ, ಹೌದಾ? ಅವಾಗ ಟೂ ಪಿ ಈ ಕಡೆ ತೊಗೊಂಡು ನೆಕ್ಸ್ಟ್ ಏನು ಮಾಡಿದ್ದೀನಿ, ಏಯ್ಟಿ ಮಾಡಿದ್ದೀನಿ. ಏಯ್ಟಿ ಡಿವೈಡ್ ಬೈ ಟೂ ಮಾಡಿದ್ರೆ ಅಲ್ಲಿ ಫಾರ್ಟಿ ಬರುತ್ತೆ. ಮಾರುಕಟ್ಟೆ ಬೆಲೆ ಎಷ್ಟಿದೆ? ಸಮತೋಲನ ಬೆಲೆ ನಲವತ್ತು ರೂಪಾಯಿ ಅಂತ. ಇದು ಒಂದನೇದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಎರಡನೇದು ಏನಿದೆ ನೋಡ್ರಿ, ಇಲ್ಲಿ Q D is equal to Q S ಆದಾಗ ಸೊ ಒಂದು ಒಂದು ನೂರ ಅರವತ್ತು ಒಂದು ನೂರ ಅರವತ್ತು ಎರಡು ಕಡೆ ಬಂದಿದೆ, ಬಂದಿದೆಯಲ್ಲ ನೋಡ್ಕೊಳ್ಳಿ, ಎಸ್, ಹೌದಾ? ಸೊ ಸೆಕೆಂಡ್ ಒನ್ ಮಾಡಿದ್ದೇನಿತ್ತು ಅದನ್ನೇ ಇದೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ ಎರಡನೇದು ಏನಿದೆ ನೋಡ್ರಿ, ಬಿದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ತನ ಈ ಥರ ಸ್ನೇಹಿತರೆ, Q D is equal to Q S ಅಂತ, ಹೌದಾ? ಸೊ ಎರಡು ಈಕ್ವಲ್ ಆದಾಗ ಒನ್ನೂರ ಅರವತ್ತು ಒನ್ನೂರ ಅರವತ್ತು ಬರ್ತಾ ಇದೆ ಅಂತ ಅರ್ಥ ಈ ಥರ. ಸೊ ಇಲ್ಲೂ ಇದೆ, ಇಲ್ಲೂ ಇದೆ, ಎಸ್. ಇದನ್ನೇ ಸಿನಲ್ಲಿ ನೋಡಿ ಏನಾಗ್ತಾ ಇದೆ, ಸೊ ಇಲ್ಲಿ ವ್ಯತ್ಯಾಸ ಆಗ್ತದೆ ಸಿನಿಂದ ಇಲ್ಲಿವರೆಗೆ, yes. Okay, Q D greater than Q S ಅಂತ ಆಗಿದೆ, ಯಾಕಂದರೆ ಇಲ್ಲಿ ಒಂದೂರ ಎಪ್ಪತ್ತು, ಸೊ ಕ್ಯೂ ಡಿ ಇದ್ದರೆ ಕ್ಯೂ ಎಸ್ದು ಒನ್ನೂರ ನಲವತ್ತು ಅಂತ ತೊಗೊಂಡಿದ್ದಾನೆ. ಅಂದರೆ ಇಲ್ಲಿ ಏನು ಮಾಡಿದ್ದಾನೆ, ನಾ ಹತ್ತು ರೂಪಾಯಿ ತೊಗೊಂಡಿದ್ದೀನಿ, ಇಲ್ಲಿ ಫೈವ್ ರುಪೀಸ್ ಚೇಂಜಸ್ ಮಾಡಿದ್ದೆ. ಸೊ ನಡೀತೆ ಸ್ನೇಹಿತರೆ, ಮೊದಲು ಎಷ್ಟು ನೀವು ಪ್ಲಸ್ ಮಾಡ್ತೀರೋ ಅಷ್ಟೇ ಇಲ್ಲಿ ಮೈನಸ್ ಮಾಡಬೇಕು, ಮಾರುಕಟ್ಟೆ ಬೆಲೆಯಲ್ಲಿ ಮಾಡ್ಬೋದು. ಓಕೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದಾದ ನಂತರ ಇಲ್ಲಿಂದ ಡಿ ಆಪ್ಷನ್ಸು ಇಲ್ಲಿಗಿದೆ, ಹೌದಾ? ಸೊ ಇಲ್ಲಿ ಒನ್ನೂರ ಐವತ್ತು ಐದು ಕ್ಯೂ ಡಿ ಬಂದಿದೆ, ಕ್ಯೂ ಎಸ್ ಒನ್ನೂರ ಅರವತ್ತೈದು ಬಂದಿದೆ. ಅದಕ್ಕೆ ಸೊ ಇಲ್ಲಿ ಸೊ ಬೇಡಿಕೆಯಲ್ಲಿ ಏನಾಗಿದೆ ಅಂದರೆ ಕಡಿಮೆ ಆದಾಗ ಸೊ ಅವಾಗ ಏನಾಗ್ತಾ ಇದೆ ನೋಡಿ, ಆ ರೀತಿಯಾದಂಥ ಬದಲಾವಣೆ ಆಗಿದೆ ಅಂತ ಅರ್ಥ.
ಸೊ ಇವೆಲ್ಲನೂ ಅದೇ ಇದೆ, ನೋಡ್ಕೊಳ್ಳಿ. ಎಸ್, ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ, ಹೌದಾ? ಇದು ಕಂಟೆಂಟು ಈಸಿ ಇದೆ, ಚೆನ್ನಾಗಿ ನೀವು ಅದನ್ನು ಅರ್ಥ ಮಾಡಿಕೊಂಡು ಮಾಡಿದ್ರೆ ಸಾಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಬೇಕಾದರೆ ಒಂದು ಸಲ ಸ್ಕ್ರೀನ್ಶಾಟ್ ಹಾಕೋತೀನಿ ಅಂದ್ರೆ ಹಾಕ್ಕೊಳ್ಳಿ. ಓಕೆ, ಇಲ್ಲಿಂದ ಎಸ್ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿಂದ ಇಲ್ಲಿ ತನಕ ಕಂಟೆಂಟ ಶಾರ್ಟ್ ಆಗಿದೆ, ಮಾಡ್ಕೋಬೋದಾ? ಎಸ್, ಓಕೆ ನೋಡಿ ಸ್ನೇಹಿತರೆ, ಇದು ನನ್ನ ಯೂಟ್ಯೂಬ್ ಚಾನಲ್ economics Ravi seventeen seventy six ಅಂತ, ಹೌದಾ? ಸೊ ಇದು ಪೂರ್ತಿಯಾಗಿ ವಿಡಿಯೋವನ್ನು ವಾಚ್ ಮಾಡಿ, ನೆಕ್ಸ್ಟ್ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.